ಮಾತಾಡ. ಹಲೋ ಅನ್ನಮ್ಮ.
ಅಣ್ಣ, ನಿಮ್ ನಿಮ್ಮ ಮುಖ ಕರೆಕ್ಟಾಗಿ ಇಡ್ರಿ, ನಿಮ್ಮ ಮುಖಕ್ಕೆ ಸರಿ ಕಾಣಿಸಲ್ಲ.
ये बेट, बेटा है, हस्बैंड है।
ಹಾಂ ಹಾಂ
हाँ जी, हाँ जी।
ಮಾತಾಡಿ ಅಮ್ಮ, ಅಮ್ಮ ನಿಮ್ಮ ಮಗ ಮಾತಾಡಿ.
ಮಾತಾಡಮ್ಮ. ನಿನ್ನ ಹೆಸರೇನಪ್ಪ?
ಮಾ
ನಿನ್ನ ಹೆಸರೇನು?
ಹಾ, ವಿಕ್ರಮ್ ವಿಕ್ರಮ್ ನನ್ನ ಹೆಸರು ವಿಕ್ರಮ್ ಸರ್.
ವಿಕ್ರಮ್ ರಾಜ.
ಹಾ.
ಇನ್ನೊಬ್ಬನ ಹೆಸರು ತೋರ್ಸು.
ಬೋಧರಾಜ ಬೋಧರಾಜ.
ಬೋಸರಾಜ. ಹಾಂ.
ಬೋಧರಾಜ. ಲಕ್ಷ್ಮಿ ಅದಾರ ಸರ್.
ಲಕ್ಷ್ಮಿ, ಲಕ್ಷ್ಮಿ ಮಾತಾಡಮ್ಮ.
ಲಕ್ಷ್ಮಿ
ನಿಮ್ಮ ಅಮ್ಮನ ನೋಡಮ್ಮ, ನಿಮ್ಮ ಅಮ್ಮನ ನೋಡಮ್ಮ, ನಿಮ್ಮ ಅಮ್ಮನ.
ಹ್ಞೂ ರೀ.
ಮಗಳಮ್ಮ, ಮಗಳು, ನಿಮ್ಮ ಮಗಳು.
ಮಗಳು.
ನೀಮಾ
ಕನ್ನಡದಾಗ ಮಾತಾಡಮ್ಮ.
ಹ್ಞೂ, ಕನ್ನಡ ಮಾತಾಡೋದು.
ಸುಮ್ಮನೆ ಸುಮ್ಮನೆ ಅವ್ರ ಭಾಷೆ ಕನ್ನಡ ಅಂತ ಮಾತಾಡಿ.
ಕನ್ ಕನ್ನ ಕನ್ನಡ ಮಾತಾಡಮ್ಮ.
ಚೆನ್ನಾಗದಿಯಾ?
ಹ್ಞೂ, ಬಸ್ಸಿದೆ.
ಗ್ಯಾಸ್ ಬರಲ್ತೇನಮ್ಮ?
ಗ್ಯಾಸ್ ಬರ್ತೈತೆ ರೀ, ಆಪ್ರೇಷನ್ ಆಗಿರೋದು.
ಆಪ್ರೇಷನ್ ಆಗಿತ್ತಾ?
ಹ್ಞೂ, ಆಪ್ರೇಷನ್ ಆಗೈತಿ.
ಹಾಂ, ಕರೆಕ್ಟ್. ಹಾಂ,
ಮಾತಿಗೆ
ನೀನು ಸಣ್ಣಕ್ಕಿದ್ದಾಗ ನೀನು ಹೆಂಗೆ ಏನೇನಿತ್ತು ಅದನ್ನ ಹೇಳಮ್ಮ. ಅಳಬಾರ್ದು, ಮಾತಾಡ್ಬೇಕಂಗ, ಅಳಬಾರ್ದು.
ಕನ್ನಡದಾಗ ಮಾತಾಡಮ್ಮ.
ಕನ್ನಡ ಕನ್ನಡದಲ್ಲಿ ಮಾತಾಡಮ್ಮ, ಕನ್ನಡದಲ್ಲಿ ಮಾತಾಡು.
ಚೆನ್ನಾಗಿದೆಯಲ್ಲಮ್ಮ?
ಹ್ಞೂ, ಬಸ್ಸಿದೆ ರೀ.
ಕರಿಯಮ್ಮ, ಕರಿ, ಅವ್ರ ಜೊತೆ ಬಾ ಅಂತ ಹೇಳಿ ಕರಿ, ಕರ್ಕೊಂಬರ್ತೀವಿ.
ನೀವು ಆರಾಮಾಗಿ ನೀವು ಆರಾಮಾಗಿದ್ದೀರಾ ಅಂತ ಕೇಳಿ ಅಮ್ಮ.
ಹ್ಞೂ.
ಬರ್ತೀಯನಮ್ಮ?
ಹ್ಞೂ, ಕ
ಬಾಮ ಬಾಮ.
ಬಾ ಬಾ ನೀನು.
ಕರ್ಕಂಬ, ಅವ್ರ ಸಾರ್ ಜೊತೆಗೆ ಬಾ ಅಂತ ಹೇಳು.
ಸಾರ್ ಜೊತೆಗ್ ಬರ್ತೀಯಾ?
ಹ್ಞೂ, ಬರ್ತೀನಿ ರೀ.
ಹ್ಮ್, ಇಲ್ಲಿ ಕೊಡ್ತೀನಿ ನೋಡ, ಅಣ್ಣಂಗ್ ಮಾತಾಡ.
ಹ್ಮ್, ಬಾ ಬಾ.
ಹಾಂ,
ಹಲೋ ಹಲೋ.
ಹ್ಞೂ, ಮಾತಾ ಮಾತಾಡಮ್ಮ.
ಮಾತಾಡು ಮಾತಾಡು,
ಅಮ್ಮಮ್ಮ, ನಿಮ್ಮ
ಹ್ಞೂ.
ನೀ ನೀನು ಮಾತಾಡಮ್ಮ.
ಮಗ ಮಗನ ಹತ್ರ ಮಾತಾಡು.
ನಿಮ್ಮ ನಿಮ್ಮ ಮಗ ಅಮ್ಮ, ವಿಕ್ರಮ್ ಅಮ್ಮ, ವಿಕ್ರಮ್, ವಿಕ್ರಮ್ ರಾಜ್.
ವಿಕ್ರಮ್ ರಾಜ ಮಾತಾಡು.
ಸಣ್ಣರಿದ್ದಾರೆ ರೀ ನಮ್ಮವರು.
ಹಾಂ, ಹೌದು ಹೌದು
ಸ ಈಗ ದೊಡ್ಡವರಾಗ್ಬಿಟ್ಟಾರಮ್ಮ.
ಅಲ್ಲಮ್ಮ, ಈಗ ದೊಡ್ಡವರಾಗ್ಯಾರ.
ನೀವು ಭಾಳ ವರ್ಷ ಆಯ್ತು ಬಂದು, ಈಗ
ಅಲ್ಲಮ್ಮ, ಈಗ ಮಾತಾಡು ಈಗ.
ಹ್ಞೂ, ಎರಡು ವರ್ಷ ಆತು ರೀ.
ದೊಡ್ಡವರಾಗ್ಬಿಟ್ಟಾರ ನಿಮ್ಮ ಮಕ್ಕಳು. ಇಲ್ಲ, ಎರಡು ವರ್ಷ,
ಹೌದು ಹೌದು.
ಇಪ್ಪತ್ತೈದು ವರ್ಷ ಆತು.
ಇಪ್ಪತ್ತೈದು ವರ್ಷ ಆಯ್ತಮ್ಮ ನೀವು ಬಂದು.
ಮಾತಾಡಿ, ಇಲ್ಲಿ ಮಾತಾಡು,
ಮಾತಾಡಮ್ಮ, ಮಗನ ಹತ್ರ ಮಾತಾಡು.
ನಿಮ್ಮ ಮಗ
ಹ್ಞೂ,
ಮಗ ಮಾತಾಡು.
ದೊಡ್ಡೋರವರು.
ಹೇಳಕ್ ಬರೋದಿಲ್ಲ ರೀ.
ವಿಕ್ರಮ್, ವಿಕ್ರಮ್ ಮಾತಾಡ, ಕರಿ ಅಮ್ಮನ್ ಕರಿ.
ವಿಕ್ರಮ ವಿಕ್ರಮ.
ಬಾಮ ಬಾಮ, ಊರಿಗೆ ಬರ್ತಿಲ್ಲ?
ಹ್ಞೂ, ಬರ್ತೀವಿ ರೀ, ರೈಲ್ ಐತಿ ನಮ್ಮ ಊರ ಕಡೆ.
ಹಾಂ
ಹ್ಞೂ,
ಸಾರರ್ ಜೊತೆಗೆ ಬಾಮ.
ಹ್ಞೂ.
ಹಾಂ, ಆಧಾರ್ ಕಾರ್ಡ್ ಬೇಕು.
ಆಧಾರ್ ಕಾರ್ಡ್ ಸಿಕ್ತಾ ವಿಕ್ರಮ್?
ಇಲ್ಲ ಸರ್, ಅದು ಆಧಾರ್ ಕಾರ್ಡ್ ಇಲ್ಲ ಸರ್, ನಮಗೆ ಜಾಸ್ತಿ ಇಲ್ಲ, ಎಲ್ಲೆಲ್ಲಿ ಅದು ಗೊತ್ತಿಲ್ಲ ಸರ್.
ಹಾಂ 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 ನಿಮ್ಮ ಚಿಕ್ಕಪ್ಪ ಅವರೆಲ್ಲರ ಹೆಸರು ಹೇಳು.
ಟೆಕ್ನಾಚಾರಿ ಸರ್.
ನಂದೆಲ್ಲ ಕರ್ಕೊಂಡು.
ನಂದೆಲ್ಲಿ ಕರ್ಕೊಂಡು ಹೋಗ್ತಾರೆ? ಎತ್ತಿನ ಬಂಡಿ ಕೊಡ್ತಾರೆ ನಿಮಗೆ, ಅಲ್ಲಿಂದ ದುಡಿಯೋಕೆ ನೀವು ಬರೋದು. ಅಲ್ಲಿ ಇಲ್ಲಿ ಪ್ಲಾಸ್ಟಿಕ್ ಹಾಕ್ಸ್ಕೊಂಡು ಹಾಕ್ಸ್ಕೊಳಕ್ ಹೋದಾಗ ಕಳುವು ಮಾಡಕ್ ಬರ್ತಾರಂತ.
ನೀನು ಅಲ್ಲಿಂದ ಟ್ರೈನಿಗೆ ಬಂದೆ? ರೈಲು ರೈಲಿಗೆ ಬಂದದಾ?
ಹ್ಞೂ, ರೈಲೇ ಬಂದೀವಿ ರೀ.
ಹಾಂ, ಎಷ್ಟು ದಿನ ಆಯ್ತು ನೀನು ಬಂದು?
ಎಂಟು ವರ್ಷ ಆತು ರೀ.
ಎಷ್ಟು ವರ್ಷಮ್ಮ?
ಅಮ್ಮಂಗೆ ಮಣಿ ಏನಾಗೈತೆ ಎರಡು ವರ್ಷದಿಂದ ಬಂದಿಲ್ಲ, ಅಷ್ಟೇ ನೆನಪೈತಿ.
ಹೌದೌದು, ಹಳೇದು ಯಾವ್ದು ನೆನಪಿಲ್ಲ.
ಅದ್ರದ್ದು ಯಾವುದು ನೆನಪಿಲ್ಲ, ಅದು ಏನಾಗೈತೆ ಅಂತ ಗೊತ್ತಿಲ್ಲ. ಅದು ನೆನಪಂದಾಗ ಗೊತ್ತಾಗುತ್ತೆ.
ಹೌದು ಹೌದೌದು.
ಹಿಂಗೆ ಮಾತಾಡ್ಸಿ ಹೋಗ್ತೀರಿ, ಮಾತಾಡ್ಸಿ ಹೋಗ್ತಾರೆ.
ಅಮ್ಮಂಗೆ ಎರಡು ವರ್ಷ. ಇಲ್ಲಮ್ಮ, ನಾವು
ಇಲ್ಲ ಇಲ್ಲ, ನಾವು ಕರ್ಕೊಂಡೇ
ಸಿಟ್ಟು
ಮಾತಾಡ್ಸೋಣ ಕರ್ದೀವಿ.
ಹೋಗ್ತೀವಿ.
ಹಾಕ್ತಾರೆ ಇವ್ರು, ಸಿಟ್ಟು ಹಾಕಾರ್ರಿ.
ಇಲ್ಲ ಇಲ್ಲ ಇಲ್ಲ.
ಯಾವ ಮಾತಿಗೂ ಏನು ಕರ್ಕೊಂಡು ಹೋಗಿಲ್ಲ ಏನಲ್ಲ, ಅವ್ರಿಗೆ ತೊಂದರೆ ಆಗ್ಬೋದು.
ಹೌದು ಹೌದು ಹೌದು.
ಇಲ್ಲಮ್ಮ, ಅವ್ರು ಸಿಟ್ಟಾಗಲ್ಲ.
ಹ್ಞೂ
ಯಾ
ಕೃಷ್ಣಪ್ಪ ಕಕ್ಕ, ಆಚಾರ್ ಕಕ್ಕ ಗೊತ್ತಾದ್ರಲ್ಲವ?
ಹ್ಞೂ ಗೊತ್ತಿದ್ದಾರೆ.
ಹಾಂ,
ಕೃಷ್ಣಪ್ಪ ಕಾಕ, ಆಚಾರಿ ಕಾಕ,
ಹಾ.
ಹ್ಞೂ ಎಲ್ಲ ಗೊತ್ತಿದ್ದಾರೆ.
ಹಾಂ ಹಾಂ, ಅವ್ರ ಕಾಕಗಳು ಮೈಲಿಂದವ್ರ ನೀವು?
ಮಾತಾಡಮ್ಮ, ಅವ್ರು ಯಾರ್ಯಾರು, ಅವ್ರು ಹೆಂಗದಾರ ಕೇಳು, ಆರಾಮದಾರ ಅಂತ ಕೇಳು.
ಆರಾಮಿದ್ದಾರೇನು ರೀ ಅವರು?
ಹಾ. ಹ್ಞೂ, ಆರಾಮದಾರ.
ಅವ್ರ ಅವ್ರದ್ದೇನ ಅವ್ರೇನಾದ್ರೂ ಅಲ್ಲಿ ಇದ್ರೆ ತೋರ್ಸಕ್ಕಾಗುತ್ತಾ ಸರ್?
ಅವ್ರು ಅಲ್ಲಿದ್ದಾರ ನಿಮ್ಮ ಜೊತೆಗೆ ವಿಕ್ರಮ್?
ಅವ್ರ ಊರ ಅವ್ರ ಊರಾಗ ಅದಾರ ಸರ್ ಅವರು.
ನೀವು ಯಾವ ಊರಾಗದೀರಿ ಈಗ?
ನಾವ್ ಬಳ್ಳಾರಿಗೆ ಬಂದ್ವಿ ಸರ್.
ಬಳ್ಳಾರಿಗೆ ಬಂದಿರಾ?
ಬಳ್ಳಾರಿಯಲ್ಲಿ ಎಲ್ಲಿರೋದು?
ಬಳ್ಳಾರಿ ಇಲ್ಲಿ ಸರ್, ಗುಗ್ರಟ್ಟಿ ಸರ್.
ಗುಗ್ರಟ್ಟೆ.
ಉಗುರಟ್ಟೆಗಿದೀಯಾ ನೀನು?
ಹ್ಞೂ, ಗುಗ್ರಟ್ಟೆಗೆ ಅದಾರ ನೋಡಮ್ಮ ಅವ್ರು.
ಅವರು
ಬಳ್ಳಾರಿಗೆ ಹೋಗಿ ಎಲ್ಲಿಂದ ಡಣಾಯಕನ ಕೆರೆಯಿಂದ ಅಲ್ಲಿ ಹೋಗ್ಯದಾರ ಅವರು.
ಹ್ಞೂ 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 ಟಣಕಿನ
ಸಾರ್ ಅವ್ರ ಹಿಂದೆ ಬಳ್ಳಾರಿಗೆ ಬರ್ತೀನಿ ಅಂತ ಹೇಳಮ್ಮ, ಗುಗ್ಗರಟ್ಟಿಗೆ ಬರ್ತೀನಿ ಅಂತ ಹೇಳು.
ಹಾಂ, ಡಣಾಯಕನ ಕೆರೆ. ಹ್ಞೂ,
ಹಾಂ, ಟ್ರೈನಾಗ ಬರ್ತೀನಿ ಅಂತ
ಹ್ಞೂ
ಹಾಂ,
ಹೇಳು ಅವ್ರಿಗೆ.
ಅಲ್ಲಿ ಅಲ್ಲಿ ಹೋಗಿಂದ ನಿಮ್ಗೆ ಅವರೆಲ್ಲ ಗೊತ್ತಾಗ್ತಾರಮ್ಮ.
ಹೇಳು ಅವ್ರಿಗೆ ಅವ್ರಿಗೆ ನೀನು ಹೇಳಮ್ಮ ಅವ್ರಿಗೆ ಬರ್ತೇನೆ ಅಂತ ಹೇಳು.
ಅಮ್ಮ
ಇವಾಗ ಏನ್ರಿ ತಮ್ಮ ಸುದ್ದಿ?
ಹಾಂ, ಹೋಗೋಣ, ನಿಧಾನಕ್ಕೆ ಹೋಗೋಣ,
ಹೋಗೋಣ ಹೋಗೋಣಂತಮ್ಮ, ಹೋಗೋಣಂತ,
ಹೋಗೋಣ ಹೋಗೋಣ ಹೋಗೋಣ.
ಇವಾಗಲ್ಲ, ನಿಧಾನಕ್ಕೆ ಹೋಗೋಣ.
ಹೋಗೋಣ, ನಿಧಾನಕ್ಕೆ ಹೋಗೋಣ, ನೀ ಮಾತಾಡ.
ಹ್ಞೂ ಹೊಸ್ಪೇಟೆ ಐತಲ್ರಿ, ದನಕ್ಕೇರಿ ಹೊಸ್ಪೇಟೆ.
ಬಾಮ ಬಾಮ.
ಡಣಾಯಕನ ಕೆರೆ ಸುದ್ದಿ ಹೇಳು ವಿಕ್ರಮ್, ಡಣಾಯಕನ ಕೆರೆ ಸುದ್ದಿ ಹೇಳು.
ಕೇರಿ ನಮ್ಮ ಮಾವನವ್ರ ಸರ್, ಅದು ನಮ್ಮ ಮಾವನವ್ರ ಸೋದರ ಮಾವ, ನಮ್ಮ ತಾತನವ್ರದ್ದು.
ನಿಮ್ಮ ತಾಯಿಗೆ ನಿಮ್ಮ ತಾಯಿಗೆ ನೆನಪಿರೋದು ಡಣಾಯಕನ ಕೆರೆ, ಡಣಾಯಕನ ಕೆರೆ ಸುದ್ದಿ ಹೇಳೋರಿಗೆ.
ನಮ್ಮ ತಾತ. ಅದೇ ಅದೇ ಸರ್, ಅದೇ.
ಆ
ತವ್ರ ಮನೆ ಡಣ ಹಾಕಿರ್ತಾರೆ ಅಂತ ಹೇಳ್ತಾರೆ ಸರ್ ಅವರು. ಅದ್ರ ಬಗ್ಗೆ ಏನಾದ್ರು ಇದ್ರೆ ಹೇಳಿ, ಅವ್ರಿಗೆ ನೆನಪಾಗುತ್ತೆ. ನಿಮ್ಮ ಮಕ್ಕಳು ನೆನಪಿಲ್ಲ ಅವ್ರಿಗೆ, ಸಣ್ಣವ್ರಿದ್ರು ಅಂತ ಹೇಳ್ತಾರೆ.
ಸಣ್ಣರು ಸಣ್ಣರು ಇದ್ದಾಗ ಬಂದ್ಬಿಟ್ಟೈತ್ರಿ ಏನು.
ನಿಮ್ಮದು
ಹಾ, ಈಗ ದೊಡ್ಡವರಾಗ್ಯಾರಮ್ಮ ಅವರು, ಭಾಳ ದೊ ಬೇಷ್ ದೊಡ್ಡವರಾಗ್ಯಾರ.
ಹ್ಞೂ ಹ್ಞೂ ಸ್ವಲ್ಪ ಮದುವೆ
ಅವ್ರಿಗೆ ಮದುವೆ ಆಗೈತಿ ಈಗ.
ನಿಮ್ಮದು ಹಳೆ ನೆನಪಿದ್ರೆ ಹೇಳ್ರಿ.
ಆಗಿಲ್ಲ ರೀ
ನೀವು ಬರಾಗ ಅವ್ರಿಗೆ ಮದುವೆ ಆಗಿರ್ಲಿಲ್ಲ.
ಹ್ಞೂ
ಇವಾಗ ನೀವು ಬಂದು ಭಾಳ ದಿನ ಆಯ್ತಲ್ಲ, ಈಗ ಅವರೆಲ್ಲ ದೊಡ್ಡವರಾಗ್ಯಾರ, ಮದುವೆ ಆಗೈತಿ ಈಗ ಅವ್ರಿಗೆ.
ಈಗ ನಿಮ್ಮ ಮೊಮ್ಮಗ
ಹ್ಮ್
ಈಗೆಲ್ಲ ನಿಮ್ಮ ಮೊಮ್ಮಕ್ಕಳಿದಾರ ಈಗ.
ನೋಡಮ್ಮ, ಹುಡುಗ. ಈಗ ಮೊಮ್ಮಗ, ನಿಮ್ಮ ಮೊಮ್ಮಗ, ಮೊಮ್ಮಗನ್ ತೋರ್ಸಪ್ಪ.
ಮೊಮ್ಮಗ ಇವಾಗ ನಿಮ್ಮ ಮೊಮ್ಮಗ, ಈಗ ಮೊಮ್ಮಕ್ಕಳಾಗ್ಯಾರ ನಿಮ್ ನಿಮಗೆ ಇವಾಗ.
ಮೊಮ್ಮಗ ನೋಡಿ.
ಮಗನ್ ಮಗ, ನಿಮ್ಮ ಮೊಮ್ಮಗ ಹುಡುಗ.
ನಿಮ್ಮ ಮಗನ ಮಗ ಅವನು.
ಹ್ಞೂ ಏನು ಸುದ್ದಿ ಏನು ಏನು ಅಂತ ಕಿತ್ತದಿಲ್ಲ ರೀ.
ಸುದ್ದಿ ಏನಿಲ್ಲಮ್ಮ, ಆರಾಮಿರು.
ನಿಮಗ ಆರಾಮಿರು, ನಿಮ್ಮ ಮಕ್ಳ ಹತ್ರ ಕರ್ಕೊಂಡು ಹೋದ್ರೆ ನಿಮ್ಗೆಲ್ಲ ಗೊತ್ತಾಗುತ್ತೆ.
ನಾವು ಕರ್ಕೊಂಡು ಹೋಗ್ತೀವಿ, ಹೆದರ್ಬೇಡ, ನಾವು ಕರ್ಕೊಂಡು ಹೋಗ್ತೀವಿ.
ನಮ್ಮ ಜೊತೆಗೆ ಆರಾಮ್ ಹೋಗೋಣ, ಬಳ್ಳಾರಿಗೆ ಹೋಗೋಣ.
ಹಿಂಗೆ ಬಂದು ಕನ್ನಡ ಮಾತಾಡ್ಸಿ ಮಾತಾಡ್ಸಿ ಹೋಗ್ಯಾರ.
ಅವರು ಇಲ್ಲಿ ಇಲ್ಲಿ ಕೆಲಸ ಮಾಡೋ ಆಫೀಸರ್ಸ್ ಅವರು.
ಹ್ಞೂ
ಅದಕ್ಕೆ ಅವ್ರು ನಿಮಗೆ ಮಾತಾಡ್ಸಿ ಕನ್ನಡ ಮಾತಾಡ್ಸಿನೇ ನಮ್ಮನ್ನ ಕರ್ಸ್ಯಾರ.
ನಮ್ಮನ್ನು ಕರ್ಸ್ಕೊಂಡಾರ.
ಈ ಅಮ್ಮ ಕರ್ನಾಟಕದವರು, ಅವ್ರ ಫ್ಯಾಮಿಲಿ ನೋಡ್ರಿ, ಅವ್ರ ಫ್ಯಾಮಿಲಿಗೆ ಹೋಗಿ ಸೇರಿಸ್ರಿ ಅಂತೇಳಿ ನಮ್ಮನ್ನ.
ನಾವು ಹೊಸಪೇಟೆಯಲ್ಲಿ ಇರೋದು.
ಕಾರ್ಯಕ್ರಮ ಇದ್ದಾಗ ನಮ್ಮ ತಂಗಿದ ಒಂದು ಮೆಚರ್ಡ್ ಆಗಿದ್ದ ಕಾರ್ಯಕ್ರಮ ಇತ್ತು. ಅವಾಗ ಅವರು ಮಿಸ್ ಆಗಿ ಹೋಗಿದ್ದವರು ಸಿಕ್ಕಿಲ್ಲ. ಅಲ್ಲಿ ನಾವು ಒಂದ್ ಎರಡ್ ಮೂರ್ ಸರ್ತಿ ಹುಡ್ಕ್ಯಾಡಿದ್ವಿ.
ಎಲ್ಲ ಮನೆ ಮನೆ ಹುಡುಕಿವಿ, ದನಕ್ಕೆ ಹುಡುಕಿವಿ, ನೀವು ಜಿಮ್ಲಾಪ್ರೆಲ್ಲ ಯಾಕೆ ಯಾವ್ದೋ ಆಕ್ಸಿಡೆಂಟ್ ಆಗಿ ತೊಗೊಂಬರ ಅಲ್ಲಿ ಸತ್ತೋಗ್ಯಾರಂತ ಸುಮ್ಮನೆ ಕೈ ಬಿಟ್ಟಿರ್ತೀವಿ ನಾವು.
ಎಲ್ಲ ಸುತ್ತಮುತ್ತ ಸರೌಂಡಿಂಗ್ ಐವತ್ತು ನೂರು ಕಿಲೋಮೀಟರ್ ಒಳಗೆ ಎಲ್ಲಾರನು ಕೇಳಿವಿ, ಎಲ್ಲ ನೋಡಿದ್ವಿ, ಆದ್ರೂ ಸಿಕ್ಕಿದ್ದಿಲ್ಲ.
ಅದೌದಲ್ಲ, ಹಾ, ಗಾಡಿ ಹಾಕಿದ್ದೆಲ್ಲ ನಾನು ಫುಲ್ಲ ಹೆಂಗಸ್ಕಕ್ಕ ಬಂದೀವಿ ಇಬ್ರು.
ಇಲ್ಲ ಆಯ್ತು, ಇಲ್ಲ ಏನೋ ಮಿಸ್ಸಿಂಗ್ ಆಗಿ ಆಗಿರ್ಬೋದು ನಮ್ಮ ಸಣ್ಣಮ್ಮ ಅಂತಂದೇಳಿ ನಾವು ಇದು ಮಾಡಿದ್ವಿ.
ಎಲ್ಲ ಸುತ್ತಲೇ ಹಳ್ಳಿಯಪ್ಪ, ಒಂದ್ ಹಳ್ಳಿ ಬಿಟ್ಟಲ್ಲ, ಮತ್ತೆ ಸುತ್ತಲಿ ಹೆಚ್ಚು ಮಾಡಿ ತಾಕಿ ಮತ್ತಾಗೆಲ್ಲ ಎಲ್ಲ ಸುತ್ತಲೇ ಹುಡುಕಿ.
ಇವತ್ತು ಈಗ ಹತ್ತೊಂಬತ್ತು ವರ್ಷದ ಲೆಕ್ಕ, ಹತ್ತೊಂಬತ್ತು ವರ್ಷದ ಲೆಕ್ಕದಾಗ ಇವತ್ತು ನಿನ್ನೆ ಇವತ್ತು ಬೆಳಿಗ್ಗೆನೆ ನಮಗೆ ಗುಡ್ ನ್ಯೂಸ್ ಸಿಕ್ಕಂಗ ಆಯ್ತು. ಅವರು ಇನ್ಸ್ಪೆಕ್ಟರ್ ಸಾಹೇಬರು ನಮ್ಮ ಮರಮನಹಳ್ಳಿ ಸ್ಟೇಷನ್ನಿಂದ ಡಣಕಿಂಕೇರಿ ನಾಗರಾಜಣ್ಣ ಅವರಿಗೆ ಒಂದು ದೊಡ್ಡ ನಮಸ್ಕಾರ. ಅವ್ರು ನಮಗೆ ಮತ್ತೆ ನಮಗೆ ಇದು ಮಾಡಿ ಇವತ್ತು ಇಲ್ಲಿ ಎದಾಳ ನಿಮ್ಮ ಚಿಕ್ಕಮ್ಮ ಅಂತಂದೇಳಿ ನಮಗೆ ಇದನ್ನು ಕೊಟ್ಟದ್ಕೆ ಅವ್ರಿಗೆ ದೊಡ್ಡ ನಮಸ್ಕಾರ.
ವಾಟ್ಸಪ್ ಮುಖಾಂತರ ನಮಗೆ ಇನ್ಫಾರ್ಮ್ ಇನ್ಫಾರ್ಮ್ ಮಾಡಿ ವಾಟ್ಸಪ್ ಮುಖಾಂತರ ಇನ್ಫಾರ್ಮ್ ಮಾಡಿ.
ನಮ್ಮ ಸಣ್ಣಮ್ಮನವರು ಕಾಣೆಯಾಗಿ ಈಗ ಇಪ್ಪತ್ತು ವರ್ಷ ಸನಿಯಾಕಾಯ್ತು. ಆಮೇಲೆ ನಾವು ಅಲ್ಲಿ ಇಲ್ಲಿ ಹುಡುಕ್ಯಾಡಿದ್ವಿ, ಆದ್ರೆ ಸಿಗಲಿಲ್ಲ. ಇಲ್ಲ ತೀರ್ಕೊಂಡಾಳ ಏನೋ ಆಗಿ ಹೋಗ್ಯಾಳ ಅಂತಂದೇಳಿ ನಾವು ಅಲ್ಲೇ ಎಲ್ಲ ಕಾರ್ಯಕ್ರಮಗಳು ಸತ್ತಾಳ ಅಂತಂದೇಳಿ ಭಾಳ ಎಲ್ಲ ಮಾಡ್ಕೊಂಡಿದ್ವಿ. ಆದ್ರೆ ಮತ್ತೆ ಈಗ ನಮ್ಮ ಶಿವಮೊಗ್ಗದ ಇನ್ಸ್ಪೆಕ್ಟರ್ ಸಾಹೇಬರು ಅಲ್ಲಿ ಇದು ಹಾಸನದಲ್ಲಿ ಅವರು ಪತ್ತೆ ಹಚ್ಚಿ ಈಗ ನಮಗೆ ಗ್ರೂಪ್ ಕೊಟ್ಟಿದ್ದಾರೆ.
ಹಾಸನ ಹಾಸನ.
ಡಣಕಿಂಕೇರಿ ನಾಗರಾಜ ಅಣ್ಣನವರು ಅವರು ನಮಗೆ ಮರಮನಹಳ್ಳಿ ಸ್ಟೇಷನ್ ಮುಖಾಂತರ ಹೋಗಿ ಅಲ್ಲಿ ತಿಳ್ಕೊಂಬಂದು ನಮಗೆ ಪತ್ತೆ ಮಾಡಿಕೊಟ್ಟದಕ್ಕೆ ಈಗ ಮತ್ತೆ ವಿಕ್ರಮ, ಬೋಧರಾಜ, ಲಕ್ಷ್ಮಿ ಅಂತಂದು ಅವ್ರ ಮಕ್ಕಳು. ಅವರು ತಾಯಿ ಕಳ್ಕೊಂಡಿದ್ರು, ಆದ್ರೆ ತಾಯಿ ಸಿಕ್ಕಾಳ ಅಂತಂದೇಳಿ ಅವರಿಗೂ ಸಂತೋಷ ಭಾಳ ಆಗಿದೆ. ಆದ್ರೆ ಇವತ್ತು ಈ ಖುಷಿ ವಿಚಾರದಲ್ಲಿ ಭಾಳ ಭಾಳ ಒಂದು ಇದಾಗೈತಿ. ತಾಯಿನ ಕಳ್ಕೊಂಡು ಮತ್ತೆ ತಾಯಿ ಪಡೆದಾರಂತಂದ್ರೆ ಅವರಂಥ ಪುಣ್ಯವಂತರು ಯಾರೂ ಇಲ್ಲ. ಆದ್ರೆ ಈ ಥರ ಯಾರಿಗೂ ಆಗಬಾರ್ದು. ಬಟ್ ಆಯಮ್ಮ ಯಾವುದೋ ಒಂದು ತಲೆ ಮೆಂಟಲ್ ಶಾಕ್ ಆಗಿ ಹೋಗ್ಬಿಟ್ಲು. ಇಪ್ಪತ್ತೆರಡು ವರ್ಷ ಹೋಗಿ, ಇಪ್ಪತ್ತು ಇಪ್ಪತ್ತು ವರ್ಷದಿಂದ ಹೋಗಿದ್ದು ಮತ್ತು ಇವತ್ತು ಕಾಣೆ ಮತ್ತೆ ಸಿಕ್ಕಾಳ. ಅದಕ್ಕೆ ಎಲ್ಲ ಕರ್ನಾಟಕ ಪೊಲೀಸ್ನವರಿಗೆ, ನಮ್ಮ ಡಣಕೇರಿ ನಾಗರಾಜಣ್ಣವರಿಗೆ ಎಲ್ಲರಿಗೂ ಧನ್ಯವಾದಗಳು.
ಈ ಸುಮಾರು ನಮ್ ನನ್ ಲೆಕ್ಕಕ್ಕೆ ಹದಿನಾರು ಹದಿನೇಳು ವರ್ಷ
ನಮ್ಮ ತಾಯಿ ಸಣ್ಣ ನಾವು ಎಲ್ಲ ಸಣ್ಣರಿದ್ದಾಗ.
ನೀವು ಎಕಡೆ ಕಡಮ್ಮ.
ನನ್ನ ನಮ್ ಸ್ವ ನಮ್ ತಾ ನಮ್ ಸುಮವ ದೊಡ್ಡಕ್ಕೆ ಆದಿಂದ ದೊಡ್ಡಕ್ಕೆ ಆಗಕ್ಕಿಂತ ಮುಂಚಿತವಾಗಿ ಹೋಗಿರೋದು ಅಲ್ಲ.
ಸರ್, ನಾವು ಸಣ್ಣರಿದ್ವಿ ಸರ್. ಸಣ್ಣರಿದ್ದಾಗ ಹೋಗ್ಬಿಟ್ರು ನಮ್ಮ ತಾಯಿ. ಇಪ್ಪತ್ತೈದು ವರ್ಷ ಆತು ಮಿಸ್ ಆಗಿ. ನಾವು ಸಣ್ಣರು, ನಮಗೆ ಬುದ್ಧಿ ಗೊತ್ತಿಲ್ಲ ಅವಾಗ. ಇವಾಗ ನಾವು ದೊಡ್ಡರಾಗಿವಿ.
ಹಾ, ನಮೇ ಸಣ್ಣರು, ಗೊತ್ತಿಲ್ಲ, ಬುದ್ಧಿ ಇಲ್ಲ.
ನಮ್ಮ ಅಣ್ಣರು ಎಲ್ಲ ಹುಡುಕಿ ಕೊಟ್ಟಾರ.
ಏ ಅಲ್ಲಿಗೆ ಹುಡುಕಿದೀವಿ
ನಾವು
ನೀವು
ನಾವು ಎಲ್ಲ, ಇವೆಲ್ಲ ಹಳ್ಳಿ
ಹುಡುಕಿಲ್ಲ,
ಕೂಡ ಹುಡುಕಿರಿ ಸರ್. ನಿಮ್ಮ
ಮರೆಮಳ್ಳಿ, ಡಣಕೇರಿ
ಅವರೇ ಎಲ್ಲ
ನೀವು ಕೂಡ
ಎಲ್ಲ ಹುಡುಕಿ ಬಂದೀವಿ.
ಸರ್ಕಾರದಿಂದ ಭಾಳ.
ಒಳ್ಳೆ ಕೆಲಸ ಮಾಡ್ತಾಯಿದ್ರಿ. ನಮಗೆ ನಿಮ್ಮ ಆಶೀರ್ವಾದ ಅಂದ ನಮ್ಮ ಅಮ್ಮನೊಂದು ನಮ್ಮ ಕಡೆ ಬಂದ್ಬಿಟ್ರೆ ಸಂತೋಷ ಸರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.